ಇವು ನಿನ್ನೆಯ ಮತ್ತು ಇವತ್ತಿನ ಕಥನಗಳು, ಆದರೆ ಅವುಗಳು ನಾಳೆಯ ಮೇಲೆ ಕಣ್ಣಿಟ್ಟು ರಚಿಸಿದ ಕಥನಗಳು ಅಂತ. ನಾನಿಲ್ಲಿ ಈ ಪುಸ್ತಕದ ಓದುಗನಾಗಿ ಪುಸ್ತಕವನ್ನು ಓದಿದ ಅನುಭವದ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿ ನಿಂತಿದ್ದೇನೆ. ಅವ್ರ್ಯಾರ ಜೊತೆಗೂ ಕಂಪೇರ್ ಮಾಡಬಹುದಾದ ಇದರಲ್ಲಿ ಕೂಡ ಇಲ್ಲ ನಾನು. ಇದು 27 ಲೇಖನಗಳಿರುವ 160 ಪುಟದ ಪುಸ್ತಕ ಇದು. ಆಚಾರ್ಯ ವಿನೋಬ ಭಾವೆಯವರು ಒಂದು ಮಾತನ್ನು ಹೇಳ್ತಾರೆ, ಹಸಿವಾದಾಗ ಉಣ್ಣುವುದು ಪ್ರಕೃತಿ, ಹಸಿವಾಗದಿದ್ದರೂ ತಿನ್ನೋದು ವಿಕೃತಿ, ಹಸಿದಿದ್ದರೂ ಹಂಚಿಕೊಳ್ಳೋದು ಸಂಸ್ಕೃತಿ ಅಂತ. ಈ ಪ್ರಕೃತಿಯ ನೈಸರ್ಗಿಕವಾಗಿರುವ ಪ್ರಕೃತಿಯನ್ನು ಹೇಗೆ ಉಳಿಸ್ಕೊಳ್ಬೇಕು, ಹೀಗೆ ಉಳಿಸ್ಕೊಳ್ಳದೇ ಇದ್ದರೆ ಏನು ಅಪಾಯಗಳಾಗ್ತದೆ ಅನ್ನುವುದರ ಎಚ್ಚರಿಕೆಯನ್ನು ಈ ಬರಹಗಳು ಕಟ್ಟಿಕೊಡ್ತವೆ. ಇವು ನಿನ್ನೆಯ ಮತ್ತು ಇವತ್ತಿನ ಕಥನಗಳು, ಆದರೆ ಅವುಗಳು ನಾಳೆಯ ಮೇಲೆ ಕಣ್ಣಿಟ್ಟು ರಚಿಸಿದ ಕಥನಗಳು ಅಂತ. ಇಲ್ಲಿ ಈ ಪುಸ್ತಕದ ಎಲ್ಲ 27 ಲೇಖನಗಳು ಒಂದೇ ಗಾತ್ರದವಿಲ್ಲ, ಅವು ಬೇರೆ ಬೇರೆ ಸೈಜನ್ನು ಇದ್ದಾವೆ. 1-1.5 ಪುಟದ ಲೇಖನಗಳು ಇದ್ದಾವೆ ಮತ್ತು 10-12 ಪುಟಗಳ ವಿಸ್ತೃತ ದೀರ್ಘ ಲೇಖನಗಳು ಕೂಡ ಇವೆ. ಈ ಲೇಖನಗಳಲ್ಲಿ ಪ್ರತಿಯೊಂದು ಲೇಖನನೂ ಒಂದೊಂದು ಮಾಹಿತಿಯ ಕಣಜದ ಹಾಗೆ ಇವೆ. ಈ ಬರಹದಲ್ಲಿ ಎಷ್ಟೊಂದು ವಿವರಗಳು ಇಡಕಿರಿದಿವೆ ಅಂತಂತಂದರೆ ಅಲ್ಲಿನ ಅಂಕಿ ಅಂಶಗಳು, ವಿವರಗಳು ಬರೀ ಇದು ಕರ್ನಾಟಕದ ಪ್ರಕೃತಿಯ ಬಗ್ಗೆ ಮಾತಾಡ್ತಾ ಇದ್ದರೂ ಕೂಡ ಬರೀ ಕೇವಲ ಕರ್ನಾಟಕದ ಪ್ರಕೃತಿಯನ್ನು ಕುರಿತು ಮಾತಾಡೋದಿಲ್ಲ. ಇದು ಭಾರತದಲ್ಲಿ ಆಗುವ ಬದಲಾವಣೆಗಳು, ಪ್ರಕೃತಿಯ ಜಗತ್ತಿನಲ್ಲಿ ಭೂಮಿಯ ಜೊತೆಗೆ ನಡೆಯುತ್ತಿರುವ ಇದನ್ನು ಕೂಡ ಇದು ಚರ್ಚೆ ಮಾಡ್ತದೆ. ಇದು ಕೇವಲ ಮಾಹಿತಿ ಮಾತ್ರ ಅಲ್ಲ, ಇದು ಈ ಮಾಹಿತಿಯನ್ನು ನಾವು ಬೇಕಾದ್ರೆ ಗೂಗಲ್ ಮಾಡಿ ಹುಡುಕಿ ತಗೋಬೋದು. ಯಲ್ಲಪ್ಪ ರೆಡ್ಡಿಯವರ ಅಪಾರ ಅನುಭವ, ಅನನ್ಯ ಕಾಳಜಿಗಳನ್ನು ಈ ಪುಸ್ತಕ ಒಳಗೊಂಡಿರೋದು ನಮಗೆ ಭಾಳ ಸ್ಪಷ್ಟವಾಗಿ ಎದ್ದು ಕಾಣಿಸ್ತದೆ. ಆ್ಯಕ್ಚುಲಿ ಯಲ್ಲಪ್ಪ ರೆಡ್ಡಿ ಸರ್ ಜೊತೆಗೆ ನಾನೊಂದು 3 ತಿಂಗಳ ಕಾಲ ಪ್ರತಿದಿನ ಅವರ ಯೋಚನೆಗಳನ್ನು ರೆಕಾರ್ಡ್ ಮಾಡುವ ಒಂದು ಪ್ರೋಸೆಸ್ನಲ್ಲಿದ್ದರಿಂದ ಆ ಅರ್ಹತೆ ಆಧಾರದ ಮೇಲೆ ಇಲ್ಲಿ ನಾನು ಬಂದು ನಿಂತಿರೋದು. ಅವರದು ಆ್ಯಕ್ಚುಲಿ ಪದಗಳಿಗೆ ನಿಲುಕದಂಥ ಅಪರೂಪದ ಅಪೂರ್ವ ಲೋಕ ಅದು ಅವ್ರದ್ದು. ಆ ಲೋಕವನ್ನು ಅವರು ಅವರ ಲೋಕದ ಶ್ರೀಮಂತ ಲೋಕದ ಅನುಭವದ ಅನಾವರಣ ಈ ಪುಸ್ತಕದಲ್ಲಿ ನಮಗೆ ನೋಡಲಿಕ್ಕೆ ಸಿಗ್ತದೆ. ಇದರಲ್ಲಿ ಅವರ ಪುಸ್ತಕಗಳ ಓದು, ಅನುಭವ ಮತ್ತು ಕಾಳಜಿಗಳು ಮುಪ್ಪುರಿಗೊಂಡು ಇದರಲ್ಲಿ ಕಾಣಿಸ್ತವೆ. ಈ ಪುಸ್ತಕ ತಕರಾರುಗಳನ್ನು ಕೂಡ ಎತ್ತದೆ. ಯಾರ ಬಗ್ಗೆ ಅಂದರೆ ಪರಿಸರಕ್ಕೆ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ಉಂಟು ಮಾಡುತ್ತಿರುವ ನೀತಿ ನಿರೂಪಕರ ನಿಷ್ಕಾಳಜಿಯನ್ನು ಇದು ಆತಂಕವನ್ನು ಹುಟ್ಟಿಸುವಾಗಿದೆ ಅಂತ ಅದು ತಕರಾರು ಮಾಡ್ತದೆ. ಹಾಗೆ ತಕರಾರು ಮಾಡುವಾಗ ಅದು ಕಟುವಾಗಲಿಕ್ಕೆ, ಸ್ಪಷ್ಟವಾಗಿ ನಿರ್ಭಿಡೆಯಿಂದ ಹೇಳಲಿಕ್ಕೆ ಹಿಂದೇಟು ಹಾಕುವುದಿಲ್ಲ ಅದು. ಯಲ್ಲಪ್ಪ ರೆಡ್ಡಿ ಅವರಿಗೆ ಹಸಿರೇ ದೇವರು, ಪರಿಸರವೇ ಆರಾಧನೆ. ಅದಕ್ಕಾಗಿ ಅವರು ಯಾರನ್ನು ಬೇಕಾದರೂ ಎದುರು ಹಾಕ್ಕೊಳ್ತಾರೆ. ಅಂತಹ ಕಟುವಾದ ಶಬ್ದಗಳು, ವಾಕ್ಯಗಳು ಈ ಪುಸ್ತಕದಲ್ಲಿವೆ. ಯಲ್ಲಪ್ಪ ರೆಡ್ಡಿಯವರ ಪರಿಸರದ ಕಾಳಜಿ ಪಶ್ಚಿಮ ಮೂಲದ್ದಲ್ಲ, ಅದು ಆಧುನಿಕ ವಿಜ್ಞಾನ ತಂತ್ರಜ್ಞಾನ ಕಲಿಸಿಕೊಟ್ಟ ಕಾರಣಕ್ಕಾಗಿ ಆ ಅವೇರ್ನೆಸ್ನಿಂದ ಬಂದ ಪರಿಸರದ ಕಾಳಜಿ ಇರ್ತದಲ್ಲ, ಆ ಥರದ್ದಲ್ಲ ಅದು. ಭಾರತೀಯ ಪರಂಪರೆಯ ಜ್ಞಾನ ವಿಶಿಷ್ಟ ರೀತಿಯಲ್ಲಿ ಈ ಪುಸ್ತಕದಲ್ಲಿ ದಾಖಲಾಗಿದೆ. ಏಕಕಾಲಕ್ಕೆ ಬುದ್ಧಿ ಮತ್ತು ಭಾವಗಳೆರಡೂ ಹದವಾಗಿ ಬೆರೆತ ರೀತಿ ಈ ಪುಸ್ತಕದ ಓದಿನಲ್ಲಿ ದಕ್ತದೆ ಅಂತ. ಕಾಳಜಿ, ಕರ್ತೃತ್ವ ಶಕ್ತಿ ಅಸಾಧಾರಣವಾದದ್ದು ಅವ್ರದ್ದು. ಅದಕ್ಕೆ ಅವರು ಕಿದ್ವಾಯಿ ಆಸ್ಪತ್ರೆಯಲ್ಲಿ ಮಾಡಿದ ಪ್ರಯೋಗ ಇದೆಯಲ್ಲ, ಅದೊಂದು ಅಸಾಧಾರಣವಾದದ್ದು ಅಂತ. ಈ ಪುಸ್ತಕ ಒಟ್ಟು ಮೂರು ಸಂಗತಿಗಳನ್ನು ಕುರಿತು ಮಾತಾಡ್ತದೆ. ಒಂದು, ಸಹ್ಯಾದ್ರಿಯ ರಕ್ಷಣೆಯ ಬಗ್ಗೆ ಮಾತಾಡ್ತದೆ. ನಂದಿ ಬೆಟ್ಟದಲ್ಲಿ ನಡೆಯುವ ಚಟುವಟಿಕೆಗಳಿಂದ ಆಗಬಹುದಾದ ಅನಾಹುತಗಳ ಬಗ್ಗೆ ಮಾತಾಡ್ತದೆ. ನಗರದ ಪರಿಸರದಲ್ಲಿ ಹಾನಿ ಆಗ್ತಾ ಇರುವ, ನಗರದ ಪರಿಸರ ಹಾನಿ ಆಗ್ತಿರುವ ಹಾನಿಯ ಬಗ್ಗೆ ಎಚ್ಚರಿಕೆಯನ್ನು ಕೂಡ ಇದು ಕೊಡ್ತದೆ. ಯಲ್ಲಪ್ಪ ರೆಡ್ಡಿ ಅವರಿಗೆ ಅವರ ಪುಸ್ತಕದಲ್ಲಿ ಬಳಸಿರುವ ಭಾಷೆ ಆರ್ದ್ರವಾದದ್ದು, ಭಾವುಕವಾದದ್ದು, ಆದರೆ ವೈಚಾರಿಕತೆಯಿಂದ ಹಿಂದೆ ಸರಿದಿದ್ದಲ್ಲ ಅದು. ಸುಮ್ಮನೆ ಅವ್ರಿಗೆ ಅವ್ರು ಬಳಸಿರುವ ಎರಡು ಪದಗಳನ್ನು ಜೊತೆಗಿಟ್ಟರೆ ನಮಗೆ ಗೊತ್ತಾಗ್ತದೆ. ಭೂಮಿ ಅನ್ನೋದು ತಾಯಿ, ಸಹ್ಯಾದ್ರಿ ಅನ್ನೋದು ಅಮ್ಮ, ವೃಕ್ಷ ಅನ್ನೋದು ಮಾತೆ, ತುಂಗಭದ್ರೆಯ ಅನ್ನೋದು ಒಡಲು. ಈ ತುಂಗಭದ್ರೆಯ ಒಡಲಿಗೆ ವಿಷ ಸುರುವಿದವರು ಯಾರು ಅಂತ ಒಂದು ದೀರ್ಘವಾದ ಬರಹ ಕೂಡ ಇದರಲ್ಲಿದೆ.
ಕರ್ನಾಟಕ, ನಾನೀಗಾಗಲೇ ಪ್ರಸ್ತಾಪ ಮಾಡಿದಾಗೆ ಕರ್ನಾಟಕ ಇಲ್ಲಿನ ಲೇಖನಗಳ ಕೇಂದ್ರ ಆದರೂ ಕೇವಲ ಕರ್ನಾಟಕಕ್ಕೆ ಸೀಮಿತವಾದದ್ದಲ್ಲ ಇದು. ಪ್ರತಿ ಲೇಖನದಲ್ಲಿನೂ ಅವರ ಕಳಕಳಿ, ಒಂದು ಪದವನ್ನು ಅವರು ಕಾಳಜಿ ಇಲ್ಲದೆ ಇದರಲ್ಲಿ ಬಳಸಿಲ್ಲ. ಪ್ರತಿ ಪದವು ಅಳೆದು ತೂಗಿ ಇಟ್ಟಿದ್ದಾರೆ ಅದನ್ನ. ಇವರ ಪರಿಸರವಾದ ಇದೆಯಲ್ಲ, ಈ ಪುಸ್ತಕದಲ್ಲಿ ದಾಖಲಾದ ಪರಿಸರವಾದ ಬರೀ ಹಸಿರಿನ ನೀರಿನ ಬೆಟ್ಟದದ್ದಲ್ಲ, ಅಲ್ಲಿ ಆ ಪರಿಸರವಾದ ಒಂದು ಇನ್ಕ್ಲೂಸಿವ್ ಆದ ಪರಿಸರವಾದ ಅದು. ಅದರಲ್ಲಿ ಹಕ್ಕಿ, ಹುಳು, ಹುಪ್ಪಟೆ ಎಲ್ಲದಕ್ಕೂ ಅವಕಾಶ ಇದೆ. ಒಂದು ಸರ್ವಾಂಗೀಣವಾದ ಕಲ್ಪನೆಯನ್ನು ಇಟ್ಕೊಂಡು ಬಂದಿದೆ. ಹಾಗಂತ ಇದೊಂದು ಕನ್ಸರ್ವೇಟಿವ್ ಆದದ್ದಲ್ಲ ಇದು ಆ್ಯಕ್ಚುಲಿ. ಇದರಲ್ಲಿ ಇವರು ಯಲ್ಲಪ್ಪ ರೆಡ್ಡಿ ಅವರು ಈ ಪುಸ್ತಕದಲ್ಲಿ ಪ್ರಸ್ತಾಪ ಮಾಡ್ತಾರೆ, ಎಕಾಲಜಿಯ ಜೊತೆಗೆ ಹೋಗ್ತಾನೆ ಎಕಾನಮಿಯನ್ನು ಇಂಪ್ರೂವ್ ಮಾಡಬೇಕು ಅಂತ. ಬರೀ ಎಕಾನಮಿಯ ಹಿಂದೆ ಹೋಗುವುದು, ಬರೀ ಎಕಾಲಜಿಯ ಜೊತೆಗೆ ಮಾತಾಡೋದು ಅವರ ಆಯ್ಕೆ ಅಲ್ಲ. ಈ ಪುಸ್ತಕದಲ್ಲಿ ಆತಂಕ ಮಾತ್ರ ಇಲ್ಲ, ಎಚ್ಚರಿಕೆ ಕೂಡ ಇದೆ. ಮತ್ತು ಇದರಲ್ಲಿ ಈ ಪುಸ್ತಕದ ಒಂದು ವೈಜ್ಞಾನಿಕವಾದ ದಾಖಲೆ ಕೂಡ ಹೌದು. ಇದರಲ್ಲಿ ಕೊಟ್ಟಿರುವ ಅಂಕಿಅಂಶಗಳು ಭಾವನಾತ್ಮಕವಾದ ವಿವರಣೆಗಳಲ್ಲವು. ಆ ಅಂಕಿಅಂಶಗಳ ವಿವರಗಳು ನಮ್ಮನ್ನು ಕನ್ವಿನ್ಸ್ ಮಾಡ್ತವೆ ಮತ್ತು ತಾತ್ವಿಕವಾಗಿ ತಾರ್ಕಿಕವಾಗಿ ಒಪ್ಪಿಸ್ತವೆ ಅವು. ಯಲ್ಲಪ್ಪ ರೆಡ್ಡಿಯವರ ಹಸಿರು ಹಾದಿಯ ಮುಂದುವರಿಕೆಯ ಲೇಖನಗಳು, ಆಲೋಚನೆಗಳು ಈ ಪುಸ್ತಕದಲ್ಲಿವೆ. ಅವು ಕೇವಲ ಹಳಹಳಿಕೆಗಳಲ್ಲ ಮತ್ತು ಸ್ವಪ್ರತಿಷ್ಠೆ ಅನ್ನೋದು ಕೂಡ ಅದರಲ್ಲಿ ಇಲ್ಲ. ಇದರಲ್ಲಿ ಆಧ್ಯಾತ್ಮಿಕತೆಯ ಸ್ಪರ್ಶ ಇದೆ ಮತ್ತು ಅದು ಬಹಳ ಸ್ಪಷ್ಟವಾಗಿ ಖಚಿತವಾಗಿ ಕಾಣಿಸ್ತದೆ. ಅವ್ರದ್ದು ಹೆಂಗಂದ್ರೆ ಅವ್ರ ಓದು ಇದೆಯಲ್ಲ, ಯಲ್ಲಪ್ಪ ರೆಡ್ಡಿಯವರ ಓದು, ಅವರು ದಿನಪತ್ರಿಕೆಯನ್ನೇ ಓದಲಿ, ಪುಸ್ತಕವನ್ನೇ ಓದಲಿ, ಒಂದು ಕ್ಯಾಲೆಂಡರೇ ಇರಲಿ, ಆ ಓದು ಅದು ಪರಿಸರದ ಓರಿಯೆಂಟೇಷನ್ ಇಟ್ಕೊಂಡೇ ಇರ್ತದೆ. ಅವ್ರು ದಿನಪತ್ರಿಕೆ ಓದಾಗ ನಮ್ಮ ಹಾಗೆ ದಿನಪತ್ರಿಕೆಯನ್ನು ಓದೋದಿಲ್ಲ ಅವರು. ಅವ್ರ ದಿನಪತ್ರಿಕೆಯಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತಾರೆ, ದಾಖಲಿಸ್ತಾರೆ. ಯಾಕೆ ಈ ಮಾಹಿತಿಯನ್ನು ಹೇಳ್ತಾ, ಆ ದಿನಪತ್ರಿಕೆಯ ಯಾವುದೋ ಒಂದು ಎಡಿಟೋರಿಯಲ್ ಪೇಜಿನ ಒಂದು ಸಾಲು, ಸ್ಪೋರ್ಟ್ಸ್ ಪೇಜಿನ ಒಂದು ಸಾಲು, ಎಲ್ಲೋ ನಡೆದ ಪ್ರತಿಭಟನೆ, ಮತ್ತೆಲ್ಲೋ ನಡೆದ ನಿತ್ಯ ಘಟನೆಗಳಲ್ಲಿ ಹಿಂದೆ ಇರುವ ಪರಿಸರದ ಕುರಿತ ಎಚ್ಚರಿಕೆಯ ವಿವರಗಳನ್ನು ಅವರು ದಾಖಲಿಸ್ಕೋತಾರೆ. ಆ ಪೇಪರ್ನಲ್ಲೆಲ್ಲ ಬರೆದಿರ್ತಾರೆ, ಅವ್ರ ಡೈರಿನಲ್ಲೆಲ್ಲ ಬರೆದಿರ್ತಾರೆ. ಅವರ ಗ್ರಂಥಾಲಯವನ್ನು ನೋಡಿದರೆ ಅವರ ಗ್ರಂಥಾಲಯದ ಪುಸ್ತಕಗಳ ಪುಟಗಳ ಮಧ್ಯೆ ಸುತ್ತ ಖಾಲಿ ಜಾಗ ಇರ್ತದಲ್ಲ, ಅಲ್ಲೆಲ್ಲೂ ಜಾಗ ಖಾಲಿ ಇರೋದಿಲ್ಲ. ಅಲ್ಲೆಲ್ಲ ಅವರು ಆ ಓದುವಾಗ ನೋಟ್ಸ್ ಮಾಡಿರ್ತಾರೆ ಅದನ್ನು. ಅಂದರೆ ಅತ್ಯಂತ ಶ್ರದ್ಧೆಯಿಂದ, ಕಾಳಜಿಯಿಂದ, ಕಳಕಳಿಯಿಂದ ಅದನ್ನು ಮಾಡ್ತಾರೆ. ಪರಿಸರದ ಕಾಳಜಿ ಇಲ್ಲದೆ ಅವ್ರು ಏನನ್ನೂ ಮಾಡೋದೇ ಇಲ್ಲ ಅವರು. ಅವ್ರ ಪ್ರಕಾರ ನಮ್ಮದು ನೈತಿಕತೆಯನ್ನು ಮತ್ತು ನಾಗರಿಕತೆಯನ್ನು ಮರೆತ ಸಮಾಜ ಅನ್ನೋದ್ರ ಬಗ್ಗೆ ಅವರಿಗೆ ವಿಷಾದ ಇದೆ ಮತ್ತು ಬೇಸರ ಇದೆ. ಅದು ಈ ಪುಸ್ತಕದಲ್ಲಿ ದಾಖಲಾಗಿದೆ.
ಆನೆಗಳ ಬಗ್ಗೆ ಮತ್ತು ಪ್ರಾಣಿಗಳು ನಗರಗಳನ್ನು ಪ್ರವೇಶಿಸೋದ್ರ ಬಗ್ಗೆ ಇದರಲ್ಲಿ ತುಂಬ ವಿವರವಾದ ಆನೆಗಳ ಲೋಕನೇ ಒಂದು ವಿಶಿಷ್ಟವಾದ ಲೋಕದ ಬಗ್ಗೆ ಒಂದು ವಿವರವಾದ ಮಾಹಿತಿ ಇದೆ ಇದರಲ್ಲಿ. ಆ ಮಾಹಿತಿ ಅನುಭವ ಕೇಂದ್ರಿತ ಮಾಹಿತಿ ಅಂತ ಅನ್ನೋದು ಇದು ಏಕಕಾಲಕ್ಕೆ ಕೈಪಿಡಿಯೂ ಹೌದು, ಕೈಗನ್ನಡಿಯೂ ಹೌದು ಅನ್ನೋ ರೀತಿಯಲ್ಲಿ ಇದೆ. ಈ ಪುಸ್ತಕದಲ್ಲಿ ನಾನೀಗಲೇ ಪ್ರಸ್ತಾಪ ಮಾಡಿದಂಗೆ 27 ಲೇಖನಗಳಿವೆ ಅಂತ ಹೇಳಿದೆ. ಆದರೆ ಕನಿಷ್ಠ 100ಕ್ಕೂ ಹೆಚ್ಚು ಹೊಸ ಬಗೆಯ ಪರಿಕಲ್ಪನೆಗಳನ್ನು, ಪ್ರಮೇಯಗಳನ್ನು ಅವರು ಈ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಒಂದೊಂದು ಪರಿಕಲ್ಪನೆಯನ್ನು, ಒಂದೊಂದು ಪ್ರಮೇಯವನ್ನು ಒಂದು ಥೀಸಸ್ ಆಗಿ ಡೆವಲಪ್ ಮಾಡ್ಬೋದು ಅವನ್ನ ಆ್ಯಕ್ಚುಲಿ. ಅಷ್ಟು ಅಂದರೆ ಅವರು ಕ್ಯಾಪ್ಸುಲ್ ರೀತಿಯಲ್ಲಿ ಅವನು ನಮ್ಗೆ ಕೊಡ್ತಾ ಹೋಗ್ತಾರೆ. ಅವರ ಅನುಭವ, ಅವರ ಕಾಳಜಿ, ಅವರ ಶ್ರದ್ಧೆ, ಅವರ ಪ್ರೀತಿ ಎಲ್ಲವೂ ಸೇರಿ ಒಳಗೊಂಡು ಅದು ಕ್ಯಾಪ್ಸುಲ್ ಮಾದರಿನಲ್ಲಿ, ಅಂದರೆ ಅದು ಸಾಂದ್ರೀಕರಿಸಿದ ರೀತಿಯಲ್ಲಿ ಅವು ನಮಗೆ ಕೊಡ್ತಾರೆ. ಈ ಪುಸ್ತಕದಲ್ಲಿ ಬಳಸಿರುವ ಪದಗಳನ್ನೇ ಇಟ್ಕೊಂಡು ಒಂದು ಡಿಕ್ಷನರಿ ಮಾಡಿದರೆ ಕನ್ನಡ ಪರಿಸರ ಕೋಶಕ್ಕೆ ಒಂದು ಹೊಸ ಸೇರ್ಪಡೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಒಂದು 80ರಷ್ಟು ಹೊಸ ಹೊಸ ಪದಗಳು ಕನ್ನಡದ ಕೋಶಕ್ಕೆ ಒಂದು ಪದಕೋಶ ಕಟ್ಟುವ ರೀತಿಯಲ್ಲಿ ಅದಿದೆ. ಇಂಥ ಪುಸ್ತಕವನ್ನು ಈಗಾಗಲೇ ನನಗಿಂತ ಮುಂಚೆ ಮಾತಾಡಿದ ಹಿರಿಯರು ಹೇಳಿದರೆ, ಯಾರು ಓದಬೇಕು ಮತ್ತು ಯಾಕೆ ಓದಬೇಕು ಅಂತ ಅನ್ನುವ ಪ್ರಶ್ನೆ ಕೇಳಿಕೊಂಡ್ರೆ, ಇದನ್ನು ಕಡ್ಡಾಯವಾಗಿ ಓದಲೇಬೇಕಾದವರು ಅಂತ ಅಂದರೆ ನೀತಿ ನಿರೂಪಕರು ಮತ್ತು ಪ್ರಭುತ್ವದಲ್ಲಿರೋರು ಇದನ್ನು ಕಡ್ಡಾಯವಾಗಿ ಓದಬೇಕು. ಯಾಕಂದರೆ ಅವರಿಗೆ ಮಾರ್ಗಸೂಚಿಗಳಿವೆ ಇದರಲ್ಲಿ ಇದಿದೆ. ಆದರೆ ಬರೀ ಅವರು ಮಾತ್ರ ಓದಿದರೆ ಸಾಕಾಗೋದಿಲ್ಲ ಈ ಪುಸ್ತಕ. ನೀತಿ ನಿರೂಪಕರ ಮೇಲೆ, ಪ್ರಭುತ್ವದಲ್ಲಿರುವವರ ಮೇಲೆ, ನ್ಯಾಯಾಲಯದಲ್ಲಿರುವವರು, ಡಾಕ್ಟರ್ಗಳು, ವೈದ್ಯರು, ವಕೀಲರು, ಪ್ರಾಧ್ಯಾಪಕರು ಎಲ್ಲರೂ ಓದಬೇಕು. ಯಾಕಂದರೆ ಸಾಮಾನ್ಯರು ಕೂಡ, ಜನಸಾಮಾನ್ಯರು ಕೂಡ ಈ ಪುಸ್ತಕ ಓದಬೇಕು. ಯಾಕಂದರೆ ಅವರ ಅರಿವಿನ ಕ್ಷಿತಿಜ ವಿಸ್ತರಿಸುವುದರ ಮೂಲಕ ನೀತಿ ನಿರೂಪಕರ ಮೇಲೆ ಒತ್ತಡ ಹೇರಲಿಕ್ಕಾಗಿ, ಆ ಸ್ಪಷ್ಟತೆಗಾಗಿ ಇದನ್ನು ಓದಲೇಬೇಕು ಅಂತ ಅನ್ನಿಸ್ತದೆ. ಈ ಪುಸ್ತಕದಲ್ಲಿ ಒಂದೇ ಒಂದು ಸಣ್ಣ ಸಮಸ್ಯೆ ಏನಿದೆ ಅಂತಂದರೆ, ಅದು ಕೆಲವು ಕಡೆ ರಿಪಿಟೇಷನ್ಸ್ ಅಂತ ಅನ್ನಿಸ್ತದೆ. ಮೊದಲನೇ ಭಾಗ, ಮೊದಲ ಕಡೆ ಬಂದದ್ದ ವಿವರಗಳು ಮತ್ತು ಮಧ್ಯೆ ಮಧ್ಯೆ ಅಲ್ಲಲ್ಲಿ ಬಂದಾಗ ಅನ್ನಿಸ್ತದೆ. ಅದನ್ನು ಅವಾಯ್ಡ್ ಮಾಡಬಹುದಿತ್ತು. ಆದರೆ ಅದಕ್ಕೂ ಒಂದು ಕಾರಣ ಏನಂತಂದರೆ, ಅದು ಯಲ್ಲಪ್ಪ ರೆಡ್ಡಿಯವರ ಸ್ಟೈಲ್ ಕೂಡ, ಅದು ಅವರದೇ ವಿಶಿಷ್ಟ ಶೈಲಿ. ಅದು ಯಾಕೆ ಅವರು ಅದನ್ನು ರಿಪೀಟ್ ಮಾಡ್ತಾರೆ ಅಂತಂದರೆ, ಅದ್ರ ಮೇಲೆ ಒತ್ತು ಕೊಡಲಿಕ್ಕಾಗಿ, ಸ್ಟ್ರೆಸ್ ಹಾಕಿ ಅದನ್ನು ಗಮನ ಸೆಳೀಲಿಕ್ಕಾಗಿ ಅದನ್ನು ಮಾಡ್ತಾರೆ. ಹಾಗಾಗಿ ಅದು ಕೂಡ ಒಂದು ಕೊರತೆ ಅಂತೇನಂತ ಅನಿಸೋದಿಲ್ಲ. ಈ ಪುಸ್ತಕ ಕನ್ನಡ ಸಾಹಿತ್ಯ ಅಂತ ಅನ್ನೋದಕ್ಕಿಂತ ಕನ್ನಡದ ಸಾಂಸ್ಕೃತಿಕ ಮತ್ತು ಕನ್ನಡದ ವಾಂಗ್ಮಯ ಲೋಕಕ್ಕೆ ಒಂದು ಹೊಸ ಸೇರ್ಪಡೆ. ಇಂಥ ಸೇರ್ಪಡೆಗೆ ಕಾರಣರಾದಂತಹ ಯಲ್ಲಪ್ಪ ರೆಡ್ಡಿಯವರು ಮತ್ತು ಪರಂಜಪೆಯವರನ್ನು ನಾನು ಅಭಿನಂದಿಸ್ತೇನೆ. ಇಲ್ಲಿ ಮಾತನಾಡಲು ಅನುವು ಮಾಡಿಕೊಟ್ಟ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ.